ಹಲೋ ಫ್ರೆಂಡ್ಸ್, ನಾನೀಗ ಬಾರ್ಬಿಕ್ಯೂ ಮಾಡ್ತಿದ್ದೀನಿ. ಸೂಪರಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಮಾಡಿ ಟೇಸ್ಟ್ ನೋಡಿ ನೀವು ಸಹ. ನಾನು ಯಾವಾಗೂ ಮಾಡ್ತಾಯಿರ್ತೀನಿ, ನಮ್ಮ ಮಕ್ಳಿಗೆ ಇಷ್ಟ. ನಿಮಗೂ ಮಾಡಿ ತೋರಿಸೋಣ, ನೀವು ನಿಮ್ಮ ಮನೇಲಿ ಮಾಡ್ಕೊಳ್ಳಿ ಅಂತ ತೋರಿಸ್ತಾ ಇದ್ದೀನಿ. ನೆಗ್ಲೆಕ್ಟ್ ಮಾಡಬೇಡಿ, ಮಾಡಿ, ಸೂಪರಾಗಿರುತ್ತೆ ಫ್ರೆಂಡ್ಸ್. ನಾನೇನು ಇದಕ್ಕೆ ಬೇಕಾಗುವ ಸಾಮಗ್ರಿಗಳು, ನಾನು ಏನು ಮಾಡ್ತೀನಿ, ಯಾವಾಗೂ ಮಟನ್ನ ಅದು ಹಸಿದೆ ಮಟನ್ನ ನೆನ್ಸೋಕ್ಕಾಗಲ್ಲ, ನನಗೆ ಇಷ್ಟ ಆಗಲ್ಲ. ಅದಕ್ಕೆ ನೀವು ಬೇಕಾದ್ರೆ ಹಾಗೇ ಹಾಕ್ಕೊಳ್ಳಿ. ನಾನು ಇದನ್ನು ಅದು ವಾಟ್ರೆಲ್ಲ ಹೋಗೋ ಥರ ಮಾಡಿಬಿಟ್ಟಿದ್ದೀನಿ ನೋಡಿ, ಇನ್ನು ವಾಟ್ರ್ ಹೋಗೋ ಥರ ಹಿಂಗಿಸ್ಕೊಬಿಟ್ಟಿದ್ದೀನಿ. ಇದನ್ನು ಒಂಚೂರು ಉಪ್ಪು, ಅರಿಶಿನ, ಮೆಣಸಿನ ಪುಡಿ ಹಾಕಿ ಚೆನ್ನಾಗಿ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನ. ಇದಕ್ಕೆ ಏನೇನು ಹಾಕ್ತೀನಿ ಅಂದರೆ ನಿಂಬೆ ರಸ ಮತ್ತು ಉಪ್ಪು ಮತ್ತು ಇಲ್ಲಿ ಕರ್ಡ್ ಮೊಸರು ಹಾಕ್ತಿದ್ದೀನಿ. ಮತ್ತು ಇದು ಅಚ್ಚು ಖಾರದ ಪುಡಿ. ಇದು ಇದರಲ್ಲಿ ಎರಡಿದೆ ಫ್ರೆಂಡ್ಸ್, ಏನಂದರೆ ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ ಎರಡೂ ಸಹ ಸೇರಿಸಿದ್ದೀನಿ ಇದರಲ್ಲಿ. ಚಕ್ಕೆ, ಲವಂಗ, ಸೋಂಪು, ಮೆಣಸು ಇಷ್ಟನ್ನು ಸೇರಿಸಿ ನಾನು ಪುಡಿ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟನ್ನು ಸೇರಿಸಿ ನೆನ್ಸೋಕೆ ಇಡ್ತೀನಿ. ಕನಿಷ್ಠ ನೀವು ಸಮಯ ಇದ್ದರೆ 4 ಅವರ್ಸ್ ಆದರೂ ನೆನೆಸಿ ಚೆನ್ನಾಗಿರುತ್ತೆ. ಸಮಯ ಇಲ್ಲಾಂದರೆ ಹಾಫ್ ಆನ್ ಅವರ್ಸ್ ನೆನೆಸಿದ್ರು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ನಾನು ಮಿಕ್ಸ್ ಮಾಡ್ತೀನಿ ನೋಡಿ, ತೋರಿಸ್ತೀನಿ. ಇವಾಗ ಇದು ಡ್ರೈ ಮಾಡ್ಕೊಂಡಿರುವಂತಹ ಮಟನ್ ನಾನೇನು ಚೆನ್ನಾಗೇನು ಬೇಯಿಸ್ಕೊಂಡಿಲ್ಲ, ಆದರೂ ನನಗೆ ಇಷ್ಟ ಆಗಲ್ಲ ಹಸಿ ಹಸಿದೆ ಹಾಕೋಕ್ಕೆ, ಅದಕ್ಕೋಸ್ಕರ.
No need to add color.
Ready ಆಯಿತು ಫ್ರೆಂಡ್ಸ್. ನಾನು ಇದನ್ನು ನೆನೆಸೋಕ್ಕಿಡ್ತೀನಿ, ನಂತರ ಮಾಡ್ತೀನಿ, ತೋರಿಸ್ತೀನಿ. ಅದನ್ನು ಸುಡುತ್ತಾ ಇದ್ದೀನಿ. ಈ ಥರ ಸಿಕ್ಸ್ಕೊಂಡು ಎಲ್ಲ ರೋಲ್ ಮಾಡಿಕೊಂಡು ಇವಾಗ ಫ್ರೆಂಡ್ಸ್ ನಾನು ಸ್ಟವ್ ಹಚ್ಚಿದ್ದೀನಿ. ಅದ್ರ ಮೇಲೆ ನೋಡಿ ಈ ಥರ ಇಡ್ತಾಯಿದ್ದೀನಿ. ನಿಮಗೆ ಅನುಕೂಲತೆ ಇದ್ದರೆ ಕೆಂಡದಲ್ಲಿ ಸುಡಿ ಫ್ರೆಂಡ್ಸ್, ಸೂಪರಾಗಿರುತ್ತೆ. ನನಗೆ ಕೆಂಡ ಇಲ್ಲ, ಇದಕ್ಕೋಸ್ಕರ ಕೆಂಡ ಮಾಡೋಕ್ಕೂ ನನ್ನ ಕೈಲಿ ಅನುಕೂಲತೆ ಇಲ್ಲ, ಅದಕ್ಕೋಸ್ಕರ ನಾನು ಇದರಲ್ಲಿ ಮಾಡ್ತಾಯಿದ್ದೀನಿ. ಇದರಲ್ಲೂ ಸಹ ಸುಮಾರು ಸರಿ ಮಾಡಿದ್ದೀನಿ ಫ್ರೆಂಡ್ಸ್, ಸೂಪರಾಗಿರುತ್ತೆ. ಅದಕ್ಕೋಸ್ಕರ ಮಾಡಿ ತೋರಿಸ್ತಾ ಇದ್ದೀನಿ. ಒಮ್ಮೆ ನೀವು ಮಾಡಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಇದು ಟೇಸ್ಟಾಗಿ.
ಎಣ್ಣೆ ತುಪ್ಪನೂ ಸವರ್ಕೋಬೋದು. ನಿಮ್ಗೆ ಬೇಡ ಅಂದರೆ ಬರೀ ಇದಿಷ್ಟೇ ಡ್ರೈ ಥರನೇ ಚೆನ್ನಾಗಿ ಈ ಥರ ಸುಟ್ಕೋಬೋದು. ತುಪ್ಪ ಹಾಕ್ತಾಯಿದ್ದೀನಿ. ನೀವು ಎಣ್ಣೆ ಬೇಕಾದರೂ ಹಾಕ್ಕೊಳ್ಳಿ, ತುಪ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಬರೀ ಖಾರ ಬೇಕಾದರೂ ಸವರಿ, ಚೆನ್ನಾಗಿರುತ್ತೆ. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ನಾನು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಇದು ರೆಡಿ ಆಯಿತು ಫ್ರೆಂಡ್ಸ್, ಆಫ್ ಮಾಡ್ತೀನಿ. ಹಲೋ ಫ್ರೆಂಡ್ಸ್, ನಾನು ಈ ದಿನ ಬಾರ್ಬಿಕ್ಯೂ ಮಾಡಿದ್ದೀನಿ. ಸೂಪರಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ಕಪ್ಪಗಿದೆ ಅಂದ್ಕೋಬೇಡಿ ಫ್ರೆಂಡ್ಸ್, ಅದು ಚೆನ್ನಾಗಿ ರೋಸ್ಟ್ ಮಾಡಿದ್ದೀನಿ, ಆದ್ದರಿಂದ ಆ ಥರ ಕಲರ್ ಇದೆ. ಆದರೆ ಅದು ಸೀದೋಗಿಲ್ಲ, ಸೂಪರಾಗಿರುತ್ತೆ. ಒಮ್ಮೆ ಮಾಡಿ ಟೇಸ್ಟ್ ನೋಡಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್.